अथणीमध्ये तापमान अडतीस डिग्री सेल्सिअसपर्यंत पोहोचले असून उन्हाच्या तीव्रतेमुळे नागरिकांना मोठा त्रास सहन करावा लागत आहे. विशेषतः शालेय व महाविद्यालयीन विद्यार्थी परीक्षांच्या काळात उन्हामुळे त्रस्त आहेत. त्यामुळे कर्नाटक रक्षण वेदिकेच्या एच शिवरामेगौडा गट वतीने शिवयोगी चौकामध्ये मोफत शुद्ध आणि थंड पिण्याच्या पाण्याची सोय करण्यात आली आहे.
ಪ್ರಥಮದಲ್ಲಿ ನಾಡದೇವಿ ಭುವನೇಶ್ವರಿಯನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದ ವತಿಯಿಂದ ಅಥಣಿ ತಾಲೂಕಾ ಘಟಕದಲ್ಲಿ ನಾವು ಇವತ್ತು ಬೇಸಿಗೆಯ ದಾಹವನ್ನ ನೀಗಿಸುವಂತ ನಿಟ್ಟಿನೊಳಗೆ ಅಥಣಿ ಪಟ್ಟಣಕ್ಕೆ ಆಗಮಿಸುವಂತ ಗ್ರಾಮೀಣ ಪ್ರದೇಶದ ಜನರಾಗಿರ್ಬೋದು ಅಥವಾ ಇವತ್ತ ಪರೀಕ್ಷಾ ಸಂದರ್ಭ ಇರೋದ್ರಿಂದ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿಗೂ ಕೂಡ ಒಂದು ತಂಪಾದ ನೀರಿನ ವ್ಯವಸ್ಥೆ, ಅಂದ್ರೆ ಒಂದು ಅರವಟ್ಟಿಗೆ ಸೇವೆ ರೀತಿಯಲ್ಲಿ ಇದರೊಂದು ಸೇವೆಯನ್ನ ಮಾಡ್ತಾ ಇದ್ದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಅಂತಂದ್ರೆ ಈ ಕನ್ನಡಿಗರಿಗೆ ಅನ್ಯಾಯ ಆದಾಗ ಹೋರಾಟವನ್ನ ಮಾಡುವ ಮೂಲಕ, ಅನೇಕ ಕನ್ನಡ ಪರ ಕಾರ್ಯಕ್ರಮಗಳನ್ನ ಮಾಡುವ ಮೂಲಕ ನಾಡು ನುಡಿ ಸೇವೆಗಾಗಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಈ ನಿಟ್ಟಿನೊಳಗ ನಮ್ಮ ಅಥಣಿ ಪಟ್ಟಣದೊಳಗೆ ಕಳೆದ ಒಂದು ತಿಂಗಳಿನಿಂದ ಬಿಸಿಲಿನ ದಾಹ ಅತ್ಯಂತ ಅಧಿಕವಾಗಿದ್ದು, ಈ ನಿಟ್ಟಿನೊಳಗ ಜನರಿಗೆ ಒಂದು ಇವತ್ತಿನ ದಿನಮಾನಗಳಲ್ಲಿ ನೀರು ಕೂಡ ಮಾರಾಟವಾಗುವಂತ ಸಂದರ್ಭ ಇರೋದ್ರಿಂದ ಉಚಿತವಾಗಿ ಒಂದು ನೀರಿನ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ನಾವು ಈ ಒಂದು ಪ್ರಾಯೋಗಿಕವಾಗಿ ಶಿವಯೋಗಿ ವೃತ್ತದಲ್ಲಿ ಅಥಣಿ ಒಂದು ನಮ್ಮ ನಾಡಿನ ಶಿವಯೋಗಿಗಳ ಒಂದು ಕ್ಷೇತ್ರ ಆಗಿರೋದ್ರಿಂದ ಶಿವಯೋಗಿ ವೃತ್ತದಲ್ಲಿ ಈ ಒಂದು ಪ್ರಾಯೋಗಿಕವಾಗಿ ಒಂದು ನಾವು ಅರವಟ್ಟಿಗೆಯ ಕೇಂದ್ರವನ್ನ ಆರಂಭ ಮಾಡಿದ್ದೀವಿ. ಈ ಕೇರಮ್ಮ ಕೇಂದ್ರವನ್ನ ಆರಂಭ ಮಾಡಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತಂದ್ರೆ, ಇದೇ ರೀತಿ ನಮ್ಮ ಅಥಣಿ ಪಟ್ಟಣದಲ್ಲಿ ಅನೇಕ ಸಂಘ ಸಂಸ್ಥೆಗಳಾಗಿರ್ಬೋದು, ವಿವಿಧ ಸಂಘಟನೆಗಳಾಗಿರ್ಬೋದು, ಬೇರೆ ಬೇರೆ ಒಂದು ರೀತಿಯಲ್ಲಿ ಅವರ ಸೇವೆಯನ್ನ ಮಾಡಿ ಒಂದು ಬೇಸಿಗೆ ಕಾಲದಲ್ಲಿ ನೀರಿನ ಒಂದು ಸೇವೆಯನ್ನ ಬೇರೆ ಬೇರೆ ಸಂಘಟನೆದವರು ಮಾಡಲಿ ಅಂತ ಹೇಳಿ ಒಂದು ಆಶಯ ನಮ್ಮದಾಗಿದೆ.
ही व्यवस्था अथणी शहरात येणाऱ्या प्रवासी नागरिकांसाठी तसेच विद्यार्थी आणि सर्वसामान्य जनतेच्या सोयीसाठी करण्यात आली आहे. Uday Hosmani, K M M Marathi, Chikkodi.